ಗಂಡನ ಕರ್ಕೊಂಡು ಬಾ ಅಂದ್ರ ಇಲ್ಲಿ ನೋಡ್ರಿ, ನನ್ನ ಗಂಡನ ಚಡ್ಡಿ ತೂತು ಬಿದ್ದೈತಿ ನೋಡ್ರಿ.
ಅಪ್ಪೆ ಪೂರ್ತಿ ಡಬ್ ಮಕ್ಕೋಬೇಡ, ಅಲ್ಲೇ ಮಾಂಡ ನೀ ಕೈ ಅಂದ್ರ ವೇದಿಕೆ ಮ್ಯಾಗ ದಯವಿಟ್ಟು ಚುರುಮುರಿ ತಿನ್ನೋ ಹಣ್ಣು ಇದು, ದಯವಿಟ್ಟು ಹಾಕಕ್ ಹೋಗ್ಬೇಡ್ರಿ.
ಏ!
ದಯವಿಟ್ಟು ಇದನ್ನ ನಾವು ನಿಂದಿಸ್ತೇವೆ. ನಮ್ಮ ತಂಡದಲ್ಲಿ ಯಾವತ್ತೂ ನಾವು ಇದನ್ನ ಹಾಕಿಸ್ಕೊಡಾಗಿಲ್ಲ. ದಯವಿಟ್ಟು ಅಭಿಮಾನಿಗಳಲ್ಲಿ ಸಹಕಾರವಿರಲಿ, ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಇನ್ನೊಮ್ಮೆ ಯಾರು ಚುರುಮುರಿಯನ್ನ ವೇದಿಕೆ ಮ್ಯಾಗ ತಂದು ಹಾಕಬಾರ್ದು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಈಗ ನೇರವಾಗಿ ನಿಮ್ಮೆಲ್ಲರನ್ನ ನಗೆಗಡಲಲ್ಲಿ ತೇಲಿಸಲಿಕ್ಕೆ ಊಟಕ್ಕೆ ಏನ್ ಬೇಕಾ ಉಪ್ಪಿನಕಾಯಿ ಅನ್ನುವಂತಹ ರೀತಿ ಒಳಗ ಸ್ವಲ್ಪ ಸಮಯ ನಿಮ್ಮೆಲ್ಲರನ್ನ ನಗಸ್ಬೇಕಂತೇಳಿ ಮುಂದೆ ಬಂದಿದ್ದೇವೆ. ದಯವಿಟ್ಟು ನಗಬೇಕು. ಈಗ ನಾ ನಾಟಕ ಮಾಸ್ಟರ್ ಆಗಿ ಏನ್ ಪಜೀತಿ ಆಗ್ಯದ ಅಂದ್ರ, ಹಿರಿಯ ಆಸಂಗಿ ಒಳಗ ನಾಟಕ ಮಾಡ್ಬೇಕಂತೇಳಿ ಟೆಂಟ್ ಹೊಡೆದೇನ್ರಿ. ಟಿಕೆಟ್ ಎಲ್ಲಾ ಸೇಲ್ ಆಗ್ಯಾವ. ಬಹಳ ಖುಷಿ ಆಗೈತಿ ನನಗೆ. ಯಾಕಂದ್ರ ನಮ್ಮ ಆಡಿರೋ ಸಾಲೆಲ್ಲ ಮುಟ್ಟಿ ಹೊಕ್ಕೈತಿ. ಕರೆ ಖುಷಿ ಆಗೈತಿ, ಒಂದು ದುಃಖ ಆಗೈತಿ. ಖುಷಿ ಏನಪ್ಪಾ ಅಂತಂದ್ರ ಸಾಲೆಲ್ಲ ಮುಟ್ಟಿ ಹೊಕ್ಕೈತಿ. ದುಃಖ ಏನಪ್ಪಾ ಅಂತಂದ್ರ 10 ನಿಮಿಷದಾಗ ನಾಟಕ ಚಾಲೂ ಮಾಡ್ಬೇಕು. ನಮ್ಮ ನಾಟಕದ ಹೀರೋಯಿನ್ ಕೈ ಕೊಟ್ಟು ಓಡಿಗಾಡು. ವಾಟ್ಸಪ್ ದಾಗ ಬಿಟ್ಟಿದ್ದೀನಿ, ಫೇಸ್ಬುಕ್ ನಾಗ ಬಿಟ್ಟಿದ್ದೀನಿ, ಮೀಡಿಯಾದವ್ರಿಗೆ ಹೇಳಿದೀನಿ, ಪತ್ರಕರ್ತರಿಗೆ ಹೇಳಿದೀನಿ, ನಮ್ಮ ಪೊಲೀಸ್ ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಟ್ಟಿನಿ. ಆದ್ರೂ ಒಬ್ರು ಕಲಾವಿದರು ಸಿಗುವಲ್ರು. ಕಡೆಗೆ ಯಾರೇ ಸಿಗ್ತಾರ ನೋಡೋಣಪ್ಪ ಈಗ.
ಹಲೋ.
ಹಲೋ.
ಸರ್, ನಮಸ್ತೆ.
ಹಾ, ನಮಸ್ಕಾರ, ಹೇಳಿ ಸರ್.
ಅದೇ ನಾನು ವಾಟ್ಸಪ್ ಅಲ್ಲಿ ನೋಡ್ದೆ, ನಿಮ್ಮ ನಾಟಕ ಹೀರೋಯಿನ್ ಕೈ ಕೊಟ್ಟು ಹೋಗ್ಯಾಳಂತ.
ಹಾ, ಹಾ, ಹಾ. ಯಾಕೆ ಚುಚ್ಚು ಚುಚ್ಚು ಮಾತಾಡ್ತೀವ ಮರ? ಹೌದು, ಹೇಳಿ, ಏನ್ ಮಾಡೋದು ಈಗ?
ಏನಿಲ್ಲ, ಇಲ್ಲಿ ನಮ್ಮೂರಾಗ ಒಂದು ನಾಟಕ ಮಾಡ್ಸಕತ್ತಿದ್ವಿ.
ಹಾ, ಹಾ.
ನಮ್ದು ನಾಟಕ ನಿಂತು ಹೋಗ್ಬಿಟ್ಟೈತಿ.
ಅಯ್ಯೋ ಪಾಪ.
ಒಂದು ಹುಡುಗನ್ನ ರೆಡಿ ಮಾಡಿದ್ದೀನಿ, ಹುಡುಗಿ ಪಾತ್ರದೊಳಗ ಕಳಿಸ್ಕೊಡ್ಲಾ?
ಏ ಕಳಸೋಯಪ್ಪ, ಪುಣ್ಯ ಅಂತ ಜನ ಇಲ್ಲಿ ರೊಕ್ಕ ತಗೊಂಡ್ ಬಂದಾರ ಟಿಕೆಟ್ ನೋಡಕ್, ಓಡ್ಸಾಡಿ ಹೊಡ್ಯಾತಾರ ನನಗಿಲ್ಲಿ ಅವ್ರು.
ಅಲ್ಲ, ಸ್ವಲ್ಪ ಹುಡುಗ ಯದ್ವತದ ಮಾತಾಡ್ತೈತಿ, ಸ್ವಲ್ಪ ಭಾಷೆ ಯದ್ವತದ್ವ ಐತಿ.
ಅವ ಬೇಕಾದಾಗ ಮಾತಾಡಿಸ್ಲಿಪ್ಪ. 100 ನಾಟಕ ಮಾಡಿಸಿ ನನಗೇನು ವಜ್ಜೆ ಅಲ್ಲ. ನಿನ್ನ ಕೈ ಮುಗಿದು ಕಾಲ್ ಬೀಳ್ತೀನಿ, ಪಟ್ಟಿ ಅವ್ನು ಕಳಿಸ್ಕೊಡು.
ಅಲ್ಲ, ಪಕ್ಕಾ ಲೇಡಿ ಗೆಟಪ್ ಹಾಕಿ ಕಳಿಸಿದ್ದೀನಿ ಹುಡುಗಗ, ಕಳಿಸ್ಕೊಡ್ಲಾ?
ಏ ಕಳ್ಸಪ್ಪ, ಪುಣ್ಯ ಹತ್ತದೇನು, ಕಳ್ಸ ಜಲ್ದಿ.
ನಿನ್ನ ಹಣೆ ಬರ ಭಾಷೆ ಏನಾರ ಮಾತಾಡಿದ್ರೆ ನೀನೇ ಅರ್ಥ ಮಾಡ್ಕೋಬೇಕು.
ಏ ನಾ ಮ್ಯಾನೇಜ್ ಮಾಡ್ತೀನಿ, ಕಳ್ಸಪ್ಪ.
ನನ್ನ ಗೆಳತಿ, ನನ್ನ ಗೆಳತಿ,
ಅಡಿ 9.
ನನ್ನ ನೋಡಿ ನೀ ನಗತಿ.
ತಲೆ ಕೆಟ್ಟಿರ್ಬೇಕು ಆಕಿ.
ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತ ಮಳಗಿ ಮ್ಯಾಗ.
ಕ್ಯಾ ಬಾತ್ ಹೈ.
ಮನಸ್ಸಾಯ್ತು ನಿನ್ನ ಮ್ಯಾಲೆ.
ಏನು ಗಂಡಸರ ಮ್ಯಾಗ ಮನಸ್ಸಾಕೈತೆ?
ಯಮ್ಮ ಮಾಸ್ತರ, ಹೇ, ನಮಸ್ಕಾರ ನೀ.
ಹೋಗೋ ಮಾರಾಯ, ನಂದು ನನಗೆ ಹತ್ತಿದ ನಾಟಕ ಇರೋ ನೀವು ಓಡಿ ಗಳತ್ತ ನೀ ನಾ ನಮಸ್ಕಾರ ಅನ್ಬೇಕತ್ತ ನಡೆ.
ಎಮ್ಮ ಮಾಸ್ತರ್, ನಮಸ್ಕಾರ ಅನ್ನಿ.
ಅನ್ಯ ಅಂದ್ಯಾನ ಜೀವ್ರೇನ್ ಒಳಗ ನುಗ್ತೇನ?
ಆಯ್ತಾಯ್ತಾಯ್ತು.
ಸರಿ, ನಮಸ್ಕಾರ ನಮಸ್ಕಾರ. ಯಾರು ನೀನು?
ಇನ್ಯಾಗ ನಮ್ಮ ಮಾಸ್ತರ ಫೋನ್ ಹಚ್ಚಿದ್ದ.
ಓ, ಇನ್ನ ಫೋನ್ ಮಾಡ್ದವ್ ನಿಮ್ಮ ಮನುಷ್ಯ ನಾವ?
ಹೌದ್ ಹೌದ್.
ಓ, ಹಂಗಾರೆ ಎದಕ್ಕೆ ಬಂದಿ ಇಲ್ಲಿ?
ನಿಮ್ಮಲ್ಲೇನ ಹೆಣ ಪಾತ್ರ ಖಾಲಿ ಐತಂತ?
ಇನ್ನೊಂದು 10 ನಿಮಿಷ ಬಿಟ್ಟಪ್ಪ, ನಾ ಹೆಣಾಗಿ ಬೀಳ್ತೀನಿ. ನನ್ನ ಪಾತ್ರ ನೀ ಮಾಡ ಮಗನ. ಹೆಣ್ಣು ಪಾತ್ರ.
ಅದೇ ಹೆಣ ಪಾತ್ರ.
ಸಾಯಿಲ ಕೂತ್ರ ಶನಿ ಕಾಟತ್ತ, ಟಾಯ್ಲೆಟ್ ಕೂತ್ರ ಹಂದಿ ಕಾಟತ್ತ.
ಛೀ.
ಚಂದಾಗಿ ನಾಟಕ ಮಾಡ್ಬೇಕಂದ್ರೆ ಇಂಥ ತೊದಲ ಮಕ್ಕಳ ಕಾಟ ಬಾಳ. ಅದು ಹೆಣ್ಣು ಪಾತ್ರ.
ಆಯ್ತ್, ಆಯ್ತ್, ಆಯ್ತ್.
ಸರಿ, ಹಿಂದೆ ಏನ್ರ ಮಾಡಿದ ಅನುಭವ ಅದಾವ?
ಹಿಂದೆ ಸಿಕ್ಕಾಪಟ್ಟಿ ನಾಟಕಿ ಮಾಡೀನಿ.
ಸಿಕ್ಕಾಪಟ್ಟಿ ನಾಟಕ ಏನು ಗಂಟು ಬಿತ್ತು ಮರ ಇದು? ಸಿಕ್ಕಾಪಟ್ಟಿ ಅಂದ್ರೆ ಬಾಳ.
ಹಾ.
ಓ, ನಾಟಕ ಅಂದ್ರೆ ನಾಟಕ.
ಹಾ.
ಸರಿ, ಯಾವ್ದು ಮಾಡಿ?
ನಂದು ಪಟ್ ನಾಟಕಿ.
ತೆಗೆದು ಬಿಟ್ಟೆ ಮಗನ ಮಾರಿಗೆ. ಕನ್ನಡನೇ ಮಾತಾಡ ಬರಂಗಿಲ್ಲ, ಪಟ್ಟತ್ತ ಫಸ್ಟ.
ಪಟ್ಟ.
ಏನ್ ಹೇಳಪ್ಪ, ಯಾವ್ದು ಹೇಳದು?
<laughs> ನಂದು ಪಟ್ ನಾಟಕಿ.
ಹಾ.
ನಮ್ಮವ್ ಚೆನ್ನವ್ವ.
ಲೇ ಮಗನ, ಅದು ಕಿತ್ತೂರು ಚೆನ್ನಮ್ಮ.
ಏ, ನಮ್ಮವ್ ಚೆನ್ನವ್ವ.
ಮತ್ತೆ ಕಿತ್ತೂರ?
ಅದು ನಿಮ್ಮವ್ವ.
ನಾನು ಬುಡಕ್ ಬಂದಪ್ಪ, ಟೈಮ್ ಸುಮಾರು, ಏನ್ ಮಾಡೋದು ಅನಿವಾರ್ಯ. ಸರಿ, ಇದ್ರಾಗ ಯಾವ ಪಾತ್ರ ಮಾಡಿ?
ಇದ್ರಾಗೂ ಧಮ್ ಧಮ್ ಮಾಡೀನಿ.
ಇರುವೆ ಸಣ್ಣ ದೊಡ್ಡ ಏನ್ ಗಂಟು ಬಿದ್ದಿಲ್ಲ, ಯಾವ್ದು ಮಾಡಿ ಹೇಳದನ್ನ.
ನೀ ಪಟ್ ನಾಟಕಿನ ಮುಂದೆ ಕೂತು ನೋಡ್ತೀನಿ, ಹಿಂದೆ ಕೂತು ನೋಡ್ತೀಯ?
ಇದು ನೋಡ್ರಪ್ಪ, ಎಲ್ಲಾರ್ ಕೂತ ಮುಂದ್ ಕೂತೆ ನೋಡ್ತಾರೆ ಎಲ್ಲಾರ ಗತೆ ಹಿಂದ್ ಕೂತ್ ಪಡದ ನೋಡ್ತಾರ.
ಏ, ಹಂಗಲ್ಲ ಮಾಸ್ತರ.
ಹಾ?
ನೀ ಹಿಂದೆ ಕೂತು ನೋಡ್ದಿ ಅಂದ್ರೆ ನನ್ನ ಪಾತ್ರ ಏನೈತೆ ಅಂತ ನಿಂಗ್ ಗೊತ್ತಾಗುತ್ತೆ.
ಓ, ಆಟೋ ಸೀಕ್ರೆಟ್.
ಹಾ.
ಸರಿ, ಏನಾಗಿದ್ದಿ?
ನಾ ಏನಾಗಿದ್ದು ಗೊತ್ತನು?
ಗೊತ್ತಿಲ್ಲ.
ಕ್ವಾಟಿ ಗ್ವಾಡಾಗಿದ್ಯಾ.
ಹಾ.
ಇಟ್ಕೊಂಡು ಗಪ್ಪನೆ ಹಿಡ್ಕೊಂಡು ಕುಂತ ಬದಾಮ್ ಬದಾಮ್ ಮೇರೆ ಬಚ್ಚಾ ಬದಾಮ್.
ಹಾ. ಏಯ್, ಅಡೆ. ನೀ ಅಳಿಗಾಡ್ಸದ್ ನೋಡಿ ಮನ್ಯಾಗ ನಮಗ್ ಬಾದಾಮ್ ತಿನ್ಲಕ್ ಆಗುವಲ್ದು.
I.
ಈ ಡೈಲಾಗ್ ಅದಾವ ಯಾವ್ದಾವ ಹೇಳೋರು?
ಇದ್ರಾಗ ನಂದು ಯಾನೇ ನಾಟಕಿನ ಒಂದ್ ಐತಲ್ಲ ಮತ್ತ.
ಎರಡನೇ ನಾಟಕ.
ಹಾ.
ಅಂದ್ರೆ ನನ್ನ ಡೈಲಾಗ್ ಇದ್ದಿದ್ದು ಹೇಳ್ಬೇಕು.
ಡೀಲ್ ಆಗಿದ್ದಿದ್ ಬೇಕಾ? ಅದೇ ಯಾನೇ ನಾಟಕಿ ಒಂದ್ ಐತಿ.
ಹೌದು. ಯಾವ್ದದು?
ಯಾವ್ದು ಗೊತ್ತೇನು?
ಗೊತ್ತಿಲ್ಲಪ್ಪ.
ಗೊತ್ತಿಲ್ಲ? ಕಿಲೇಜ್ ಕಿನ್ನೆ.
ಹಾ?
ಕಿಲೇಜ್ ಕಿನ್ನೆ.
ಕಾಲೇಜು ಕನ್ಯೆ.
ಹಾ.
ಗೊತ್ತಾಯ್ತು ನನಗೆ ಇದ್ರಾಗ ಯಾವ ಪಾತ್ರ ಮಾಡಿ.
ಯಾವ್ದು?
ಮೊದಲನೇ ನಾಟಕದೊಳಗ ಕ್ವಾಟಿ ಗಾಡಿಗೆ ಅಂದ್ರ ಎರಡನೇ ನಾಟಕದೊಳಗ ಕಾಲೇಜ್ ಆಗಿರ್ಬೇಕು.
ಹಾ. ಅಲ್ಲ.
ಮತ್ತ?
ಇದ್ರಾಗ ಕಿನ್ನೆ ಆಗಿದ್ಯಾ.
ಕಿನ್ನೆ ಅಂದ್ರ ಕನ್ಯಾ ಪಾತ್ರ.
ಆ.
ಏ ಪುಣ್ಯಾತ್ಮ, ನನಗೂ ಅದೇ ಬೇಕಾಗಿತ್ತು ಯಪ್ಪ. ಇದ್ರಾಗ್ರಿ ಡೈಲಾಗ್ ಅದಾವನು?
ಇದ್ರಾಗ ಡೀಲ್ ಆಗಿತ್ತು.
ಇತ್ತು.
ಇದ್ರಾಗ ಡೀಲ್ ಆಗಿತ್ತು.
ಇತ್ತು.
ಇದ್ರಾಗ ಡೀಲ್ ಆಗಿತ್ತು.
ಇತ್ತು.
ಬಾ, ಚಡ್ಡಿ ಕಿಸೆ ಕುಂದ್ರ ಬಾ. ನನಗೀಗ ಗೊತ್ತಾಯ್ತು.
ಏನು?
ನಿಮ್ಮ ನಾಟಕ ರೋಣಿ ಯಾಕೆ ಓಡಗಳಂತ ನನಗೀಗ ಗೊತ್ತಾಯ್ತು.
ಯಾಕೆ ಓಡಿಗಳ?
ಹೆಂಗ ಮೈ ಮ್ಯಾಗ ಬಂದ್ ಬಂದ ನಿಮ್ಮ ನಾಟಕ ಓಡಗಳ. ಹೌದಿಲ್ರ ಹುಡುಗ್ರ? ಹೊಡಿ ಒಂಬತ್ತ.
ನಾಟಕ ಮಾಸ್ತರ್ ಮರ್ಯಾದೆ ಕಳೆದಿಲ್ಲ ನಿಮಗ.
ಐತಿ.
ಸರಿ, ಡೈಲಾಗ್ ಅದಾವ ತಿಳಿದಿಲ್ಲ?
ಹಾ.
ಸರಿ, ಯಾವ್ದಾವ ಹೇಳೋರು?
ಡೀಲಾಗ್ ಹೇಳಬೇಕಂದ್ರ ನನಗ ಡೀಲಾಗ್ ಹೇಳಕ್ ಮೂಡ್ ಬರಬೇಕು.
ಹಾ. ಏನ್ ಕಬ್ಬಿನ ಪಡಕೆ ಹೋಗ್ಬೇಕೇನ?
ಆಹಾ.
ಮೂಡ್ ಬರ್ಬೇಕಂದ್ರ ನಾ ಏನ್ ಮಾಡ್ಬೇಕು ಅದಕ್ಕೆ?
ನೀ ಆ ಕಡೆಯಿಂದ ಬಂದು ನನಗ I love you ಹೇಳ್ಬೇಕು.
ಹಾ. ಓ, ನಾ ಇಲ್ಲ ಹೇಳಿದ್ರೆ ಮುಂದಿನ ಡೈಲಾಗ್ ಬರ್ತೈತಿ ನಿನಗೆ.
ಹೌದ್.
ಹಿರಿಯರು ಹೇಳ್ಯಾರಿ, ಕಷ್ಟ ಬಂದ ಕತ್ತಿ ಕಾಲ್ ಹಿಡಿ ಅಂದಾರ.
ಹಾ.
ಈಗ ನನಗ್ ಕಷ್ಟ ಬಂದದ, ಈ ತೊದಲು ನಮಗನ ಕಾಲ್ ಹಿಡಿದು ಬಂದದನ.
ಹಾ.
ನಾ ಇಲ್ಲ ಅನ್ಬೇಕಲ್ಲ?
ಹೌದ್.
ನೀ ಮುಂದಿನ ಡೈಲಾಗ್ ಹೇಳ್ತಿಲ್ಲ?
ಹಾ, ಹೇಳ.
ಸರಿ.
ಏನು ಕಿತ್ಕೊಳಕ್ ಅವಕಾಶ ಇಲ್ಲ, ಹಂಗ ಬಾ.
ಏನ್?
ಹೂವ ಹೂವ ತಂದಿಲ್ಲ, ಹೋಗು.
ಕೌದಾಗ ಇಟ್ಟು ಹೊಡಿತಲ್ಲ.
ಐತೆನಲ್ಲೇ?
ಐತಿಲ್ಲ ಬೈ.
ಓಕೆ.
ಕರೆಕ್ಟ್ ಡೈಲಾಗ್ ಹೇಳ್ತಿಲ್ಲ? I love you.
I love you.
ಆ,
I love you. ಏ ಮುಂದ.
ಮುಂದೆ ಚರ್ಗಿ ತಗೊಂಡು ಕಬ್ಬಿನ ಪಡ್ದಾಗ ಚಲೋ.
ನಾಟಕ ಡಬ್ ಕೆಡಕ್ ಹುಟ್ಟ್ಯಾನ್ರಿ ಮಗ. ಏಯ್, ಮಜಾಕ್ ಮಾಡಕ್ ಹೋಗ್ಬೇಡ ಬಾ ಇಲ್ಲಿ.
ಹಾ.
ರೊಕ್ಕ ಕೊಟ್ಟು ಬಂದಾರ ಜನ, ಕಲ್ಲು ತೊಗೊಂಡ್ ಹೊಡಿತಾರ ನಮಗ್.
ಹಾ.
ನಮ್ಮ ನಾಟಕ ಯಾವ್ದು ಗೊತ್ತನ?
ಯಾವ?
ಪೌರಾಣಿಕ ನಾಟಕ.
ಓ, ಪುರಾಣ ಹೇಳ್ತಿ?
ಇಲ್ಲ, ಮನಗುಳಿ ಆಕಾಶನ ಕರೆಸಿ ಭಜನಾ ಮಾಡಿಸ್ತೀನಿ. ಮಂಗ್ಯಾನ ಮಗನ, ಪುರಾಣ ಅಲ್ಲ, ಪೌರಾಣಿಕ ಅಂದ್ರೆ ಹಳೆಯ ನಾಟಕ. ನಾಟಕದ ಹೆಸರು ಏನು ಗೊತ್ತನ?
ಹಾ. ಯಾವ್ದು ನಿಮ್ ನಾಟಕಿ?
ಸತ್ಯವಾನ ಸಾವಿತ್ರಿ.
ಸತ್ತೋನ್ ಶಿವರಾತ್ರಿ.
ಸತ್ತ ಶಿವರಾತ್ರಿ ಅಲ್ಲೋ ಮಂಗ್ಯ, ಸತ್ಯವಾನ ಸಾವಿತ್ರಿ.
ಕಂಟ್ರೋಲ್, ಕಂಟ್ರೋಲ್ ಮಾಡ್ಕೋ, ಕಂಟ್ರೋಲ್.
ಟೆನ್ಷನ್ ಕೊಡ್ತಾನೆ, ಕೊಟ್ಟು ಮತ್ತೆ ಕಂಟ್ರೋಲ್.
ಹಾ.
ಸರಿ, ಈಗ ನೋಡಿಲಿ, ನಿನ್ನ ಗಂಡ ಸತ್ತು ಬಿದ್ದಿರ್ತಾನೆ ಇಲ್ಲಿ.
ಒಂದ್ ನಿಮಿಷ ಇರು. ಮದುವೆ ಆಗಕ್ಕಿಂತ ಮುಂಚೆನೆ ಸತ್ತೋತು.
ಅದು ನಾಟಕಲೇ.
ಓ, ನಾಟಕಿ.
ನಾಟಕ ನಾಟಕ ಅನ್ನೋ ಮಗನ. ಇಲ್ಲಿ ನಿನ್ನ ಗಂಡ ಸತ್ತು ಬಿದ್ದಿರ್ತಾನ.
ಆಯ್ತ್. ಹಾ, ಹಾ, ಹಾ.
ನೀನು ಸಾವಿತ್ರಿ.
ನಾನ್ ಶಿವರಾತ್ರಿ.
ಯಾವ್ದೊಂದು ರಾತ್ರಿ ಇಟ್ಕೋ.
ಆಯ್ತ್.
ಇದ್ರಾಗ ನಾ ಯಮ.
ಯಾರ್ ನೀನು?
ಈ ಯಮ.
ಎದರಾಗದಿ ಜಮ.
ಮಜಾಕ್ ಮಾಡಕ್ ಹೋಗ್ಬೇಡ.
ಆಯ್ತ್, ಆಯ್ತ್.
ನಿನ್ನ ಗಂಡ ಇಲ್ಲಿ ಸತ್ತು ಬಿದ್ದಿರ್ತಾನ.
ಹಾ.
ನಿನ್ನ ಗಂಡ ಇಲ್ಲಿ
ಏ, ಒಂದ್ ನಿಮಿಷ ಇರು. ನನ್ನ ಗಂಡ ಎಷ್ಟ್ ಮಂದಿ ಅದಾರ?
ಒಬ್ಬನೇ ಅದೇ.
ಏ, ಅಗಳಿಂದ ಹೇಳಕತ್ತಿ, ನಿನ್ನ ಗಂಡ ಸತ್ತು ಬಿದ್ದಾನ, ನಿನ್ನ ಗಂಡ ಸತ್ತು ಬಿದ್ದಾನಂತ. ಮೊದಲು ಪಟ್ಟಿ ಹೇಳ, ಯಾರ ಎಷ್ಟು ಮಂದಿ ಅದಾರ ನನ್ನ ಗಂಡ?
ನಿನ್ನ ತಲೆಯಾಗ ಹೋಗ್ಲತ್ತಂಗ ಹೇಳಕತ್ತೀನಿ ನಾ.
ಎದ ಹೊತ್ತತಿ ಮಾಸ್ತರ್ದ ಹೊತ್ತತಿ.
ಈಗ ನೋಡಪ್ಪ, ನಿನ್ನ ಗಂಡನ ಪ್ರಾಣಿ ಯಮ ಅದಾವ ನಾವು ಇವಾಗ ನೀ ಏನ್ ಅನ್ಬೇಕು?
ನಾ ಏನಂತೀನಿ? ಬಂದಿದೆ ತಗೊಂಡು ಹೋಗಂತೀನಿ.
ನಾಟಕ ಡಬ್ ಕೇಳತ್ತಾನ.
ಅಟ್ಟೆ.
ಏಯ್, ಹಂಗಿರಲ್ಲ ನಾಟಕ, ಇಲ್ಲೆಲ್ಲ ಹಿರಿಯರದಾರ.
ಹಾ.
ಸತ್ಯವಾನ ಸಾವಿತ್ರಿ ನಾಟಕ ಹೆಂಗಿರ್ತದ ಅಂದ್ರ, ಗಂಡನ ಪ್ರಾಣ ಇಲ್ಲಾರ್ದಂಗ ತಡಿಬೇಕು ನೀನು.
ಹೆಂಗಿರ್ತೈತಿ? ಓ, ಹಂಗೇನು?
ನಿನಗೊಂದು ನಾ ಡೈಲಾಗ್ ಕಲಿಸ್ಕೊಡ್ತೀನಿ. ಆ ಡೈಲಾಗ್ ಹೇಳಿದ್ರೆ ಸಾಕು, ಯಮ ನಿನ್ನ ಗಂಡನ ಪ್ರಾಣ ಬಿಟ್ಟೋಕನ. ಬಾ ಸಿಂಪಲ್ ನಮ್ಮ ನಾಟಕ.
ಇಟ್ಟೆ.
ನಿನ್ನ ಡೈಲಾಗ್.
ಓಕೆ.
ನೋಡ.
ಓಕೆ. ಯಾಕ ಕುದುರೆ ಸೆಟ್ ಬಂತ ಏನ?
ಡೈಲಾಗ್ ಓ ಮಗನ.
ಓ, ಹಿಂಗೈತಿ ಡೈಲಾಗು.
ನಂದ್ ಹಿಂಗೈತಿ ನೋಡ.
ಬಾ.
ನೋಡ.
ಆ, ಆ.
ಅಯ್ಯೋ ಯಮನಿ, ನನ್ನ ಪತಿಯ ಪ್ರಾಣವನ್ನು ಬಿಟ್ಟ ಬಿಡು, ಇಲ್ಲದಿದ್ದರೆ ಯಮಲೋಕದವರೆಗೆ ಬರುವೆ.
ನನ್ನ ಕೈಲಾಗಲ್ಲ.
ಯಾಕುಲೇ?
ಇಟ್ಟಿಟ್ಟು ಡೈಲಾಗ್ ನನ್ನ ಕೈಲಿ ಹೇಳಕ್ಕಾಗಲ್ಲ.
ಅದಕ್ಕೆ ಏನ್ ಮಾಡೋದೇನು?
ತುಂಡು ಮಾಡಿದ್ರೆ ತುಂಡು.
ತುಂಡು ಮಾಡಕ್ಕೆ ಚಿಕನ್ 65 ನಮಗ?
ಏ ಮಾಸ್ತರ, ತುಂಡು ಮಾಡ್ದಿ ಚಲೋ ಆತು. ಇಲ್ಲಾಂದ್ರೆ ನಮ್ಮ ಎರಗಟ್ಟಿ ಸರ ಏ ಹೋಗ್ಬಿಡ್ತು ಅವ್ರಿಗೆ.
ಏನಿಲ್ಲ ಪಾಪ.
ತುಂಡು ಮಾಡು, ತುಂಡು.
ತುಂಡಂದ್ರೆ ಏನ್ರಿ ಸಾಬ್ರ, ಏನು ಗಂಟು ಬಿತ್ತದು?
ಅವ್ ಗೊತ್ತಿಲ್ಲ. ಹಾ, ಹೇಳ್ರಿ, ಹೇಳ್ರಿ ಅವ್ರಿಗೆ.
ಡೈಲಾಗ್ ದೊಡ್ಡದಾಗಿತ್ತಿ, ಶಾರ್ಟ್ ಕಟ್ ಮಾಡ್ಬೇಕು. ನಿನ್ನ ಭಾಷೆದೊಳಗೆ ತುಂಡು ಮಾಡ್ತೀನಿ ನೋಡ.
ಹಾ. ಹಾ, ಓಕೆ.
ನೋಡ. ಅಯ್ಯೋ ಯಮನಿ.
ಸಾಕು.
ಇಷ್ಟೇ?
ಇಷ್ಟೇನು? ಇಲ್ಲಿಂದ ಹಿಡಿದು ಇಟ್ಟು ಐತಿ, ಇಟ್ಟೆ.
ಆಯ್ತಪ್ಪ, ಅದನ್ನ ಹೇಳ ಕರೆಕ್ಟ್ ಬರ್ಲ.
ಓಕೆ.
ಅಯ್ಯೋ ಯಮನಿ.
ಹಾ, ಓಕೆ ಓಕೆ ಓಕೆ.
ಹಾ, ಬಾ.
ಮಾಡ್ಲಿ?
ಮಾಡ್ ಮಾಡ್.
ಹಾ.
ಹೇಗಪ್ಪ, ಹೆಣ್ಣ ಎತ್ತಂಗಳತನ ಮಗ, ಹೆಣ್ಮಕ್ಳ ರೂಲ್ ಇದು ಸಾವಿತ್ರಿ ಪಾತ್ರ.
ಆಯ್ತು ಆಯ್ತು, ನೀ ಟೆನ್ಷನ್ ತಗೋಬೇಡ, ನೀ ಟೆನ್ಷನ್ ತಗೋಬೇಡ.
ಟೆನ್ಷನ್ ಕೊಡ್ಕೋತ ನೋಡ.
ಹಾ. ಹಾ.
ಅಯ್ಯೋ ಯಮನಿ.
ಯವ್ವೋ ಯಮನೆ.
ಯವ್ವೋ ನಿಮ್ಮವ್ವ ಯಮ.
ಏ.
ಯಮಗ ಅಯ್ಯೋ ಅನ್ಬೇಕ, ಯವ್ವೋ ಅಲ್ಲ.
ಆಯ್ತು ಆಯ್ತು ಆಯ್ತು, ಹೇಳ್ತೀನಿ, ಟೆನ್ಷನ್ ತಗೋಬೇಡ.
ಜನ ಕಲ್ಲು ತಂದು ಹೊಡಿತಾರ ಅವಲೇ.
ಆಯ್ತಾಯ್ತು.
ಕರೆಕ್ಟ್ ಮಾಡ, ಲೇಟ್ ಮಾಡಬಾರ್ದು ನೋಡು.
ಆಯ್ತಾಯ್ತು ಆಯ್ತು.
ಅಯ್ಯೋ ಯಮನಿ.
ಯವ್ವೋ ಯಮನೆ.
ಏ, ಇದು ಬದಲಾಗಂಗ್ ಕಾಣಂಗಿಲ್ಲ ಕ್ಯಾಂಡಿಡೇಟ್, ಡೈಲಾಗ್ ಕ್ಯಾನ್ಸಲ್.
ಕ್ಯಾನ್ಸಲ್.
ಬರೇ ಒಂದು ಸ್ತೋತ್ರ ಹೇಳಿಕೊಡ್ತೀನಿ, ಆ ಸ್ತೋತ್ರ ಹೇಳಿದ್ರೆ ಸಾಕು, ಯಮ ನಿನ್ನ ಗಂಡನ ಪ್ರಾಣ ಬಿಟ್ಟು ಹೋಗ್ತಾನೆ. ಬಾಳ ಸಿಂಪಲ್ ನಾಟಕ.
ಓಕೆ.
ಬರೇ ಒಂದು ಸ್ತೋತ್ರ. ನೋಡು.
ಹಾ.
ಅಸ್ಲತ್ರ ಹೋ ವಿಸ್ಲತ್ರ.
ಅಲ್ಲಿ ಒತ್ರು ಇಲ್ಲಿ ಒತ್ರಿ.
ಎಲ್ಲಿ ಒತ್ತುದು ಲೇ?
ನೀನೇ ಅಂದಿ.
ಲೇ, ಅದು ಸ್ತೋತ್ರ ಲೇ.
ದೋತ್ರ.
ದೋತ್ರ ಅಲ್ಲ, ನಿಮ್ಮ ಆಯಿ ಕೊಂಚಿಗೆ ಏನು ಗಂಟು ಬಿತ್ತು ಮರ ಇದು. ಸರಿ, ಇದು ಬೇಡ, ಇದಕ್ಕಿಂತ ಶಾರ್ಟ್ ಕಟ್ ಹೇಳ್ತೀನಿ.
ಇದು ಕ್ಯಾನ್ಸಲ್.
ಹಾ.
ಕ್ಯಾನ್ಸಲ್.
ನೋಡಿ ಹೆಂಗ್ ಸ್ತೋತ್ರ ಹೇಳ್ತೀನಿ ಇನ್ನೊಂದು.
ಓಕೆ.
ಹರಿ ಎಲ್ಲಿ, ಹರಿ ಎಲ್ಲಿ?
ಎಲ್ಲಿ ಬೇಕಾದಲ್ಲಿ ಹರಿ.
ಏನ್ ಹರಿದು ಲೇ?
ಏ, ನಮ್ಮ ತೋಟದಾಗ ಶೇಂಗಾರಕ್ ಹೋಗ್ತೀವಿ ನಾವು ಹೊಲ್ದಾಗ.
ಅದಲ್ಲೇ, ಹರಿ ಅಂದ್ರೆ ಸಾಕ್ಷಾತ್ ಪರಮಾತ್ಮ.
ಓ, ಹಂಗೇನ?
ಅದು ಬೇಡ, ಮೊದಲು ಏನ್ ಕಲ್ಸಿನಿ ಅದೇ ಡೈಲಾಗ್ ಹೇಳ್ಬಿಡು.
ಮತ್ತೆ ಅದೇ ಹೇಳ್ಬೇಕು.
ನೋಡು.
ಆಯ್ತು.
ಅಯ್ಯೋ ಯಮನೆ.
ಯವ್ವೋ ಯಮನೆ.
ಅಯ್ಯೋ ಯಮನೇ.
ಯವ್ವೋ ಯಮನೇ.
ಅಯ್ಯೋ ಯಮನೇ.
ಯವ್ವೋ ಯಮನೇ.
ಯವ್ವೋ ಯಮನೇ.
ಅಯ್ಯೋ ಯಮನೇ.
ಪಕ್ಕ ಉಲ್ಟಾ ಕ್ಯಾಂಡಿಡೇಟ್ ಇದ. ಬಾ ಐತಿ ಮಗನ ಪಜಿತ್, ಹಿಂಗ ಮಾಡಿ ನಮ್ಮ ನಾಟಕ ಡಬ್ಬ ಕೆಡಿದ್ರು ರೊಕ್ಕ ಯಾರು ಕೊಡೋರು ನಮಗ? ಆಸ್ತಿ ಪಾಸ್ತಿ ಏನ್ರಿ ಮಾಡ್ಯ ನಿನ್ ಕೇಳನ್ಗಪ್ಪ. ಏ ತಮ್ಮ, ಬಾರ ಇಲ್ಲಿ, ಬಾರ ಬಾರ.
ಬತ್ತೆ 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 ಬತ್ತೆ.
ಆಸ್ತಿ ಪಾಸ್ತಿ ಏನ್ರಿ ಮಾಡಿ ಏನ?
ಆಸ್ತಿ ಮಾಡಿಲ್ಲ, ಪಾಸ್ತಿ ಮಾಡಿಲ್ಲ. ನಮ್ಮ ಊರಾಗ ಸಿಕ್ಕಾಪಟ್ಟಿ ಹೋಲ್ಗಳದಾವ.
ಹೋಲುಗಳ?
ಹಾ.
ಹೊಲಗಳು.
ಅದೇ ಹೋಲ್ಗಳದಾವ.
ಸರಿ, ಏನ್ ಬಿತ್ತಿರ್ಲಿ ಹೊಲ್ದಾಗ?
ಏ, ಮೊನ್ನೆ ಸಿಕ್ಕಾಪಟ್ಟಿ ಮಳಿ ಆಗ್ಬಿಡ್ತು.
ಹೌದ್, ಸಿಕ್ಕಾಪಟ್ಟಿ ಮಳೆ ಆಗಿತ್ತು. ನಿಮ್ ಹೊಲ್ದಾಗ ಏನ್ ಬಿತ್ತಿರಿ?
ಏ, ಮೊನ್ನೆ ಸಿಕ್ಕಾಪಟ್ಟಿ ಮಳಿ ಆಗ್ಬಿಡ್ತು.
ಹಾ.
ಹೊಲ ತುಂಬ ಮುಕ್ಕಳಿ ಬಿತ್ತು ಬಿಟ್ಟಿವಿ.
ಹಾ?
ಹೊಲ ತುಂಬ ಮುಕ್ಕಳಿ ಬಿತ್ತು ಬಿಟ್ಟಿವಿ.
ಏ ಗಪ್ಪ, ಹೊಡಿಸಿಟ್ಟಿವ್ರೆ ಯಾರ ಕೈಲಾರ ಹಿಂಗ್ ಮಾತಾಡಿ.
ಯಾಕೆ?
ನಿನಗಲ್ಲಾಕ ಬರಂಗಿಲ್ಲ, ಅದು ಮೂಕನಿ.
ಏ ಮಾಸ್ತರ್, ನಾನು ಅದೇ ಮುಕ್ಕಳಿ ಬಗ್ಗೆನೇ ಹೇಳಾಕತ್ತೀನಿ.
ಯಪ್ಪಾ.
ಯಾಕ, ನಿಮ್ಮ ಮನ್ಯಾಗ ಯಾರು ತಿನ್ನಂಗಿಲ್ಲ ಮುಕ್ಕಳಿ?
ಏ, ತಿಂತೇವಲೇ, ನಿನಗಲ್ಲಾಕ ಬರಂಗಿಲ್ಲ, ಅದು ಮೂಕನಿ.
ಏ ಮಾಸ್ತರ, ಅಂಗಡಿಗೆ ಹೋದ್ರ ಸಾಕು, ಎರಡು ಚೀಟ್ ಕಟ್ಟಿ ಕೊಡ್ತಾರ, ಒಂದು ಕರಿ ಮುಕ್ಕಳಿ, ಒಂದು ಬಿಳಿ ಮುಕ್ಕಳಿ.
ನಿನ್ ಕೈ ಮುಗಿತೀನಿ, ಆಸ್ತಿನಿ ಬೇಡ ಪಾಸ್ತಿನಿ ಬೇಡ, ಹೊಡಿಸಿಟ್ಟಿ ಯಾರ ಕೈಲಾರ ಹಿಂಗ್ ಮಾತಾಡಿ.
ಮಾಸ್ತರ್, ನೀನು ಸರಿ ಇಲ್ಲ. ಜನ ಕರೆ ಕರೆ ತಿಳ್ಕೊಂಡ್ರೆ ನೀವು ಒಬ್ಬನೇ ತಪ್ಪ ತಪ್ಪ ತಿಳ್ಕೊಳಕತ್ತಿದ್ದಿ.
ತಪ್ಪಾಯ್ತು, ನಂದೇ ತಪ್ಪಾಯ್ತು. ನಾ ಎಟ್ಟು ಕಲ್ಸಿನ ಅಟ್ಟೆ ಹೇಳಿಬಿಡು ಸಾಕು ಡೈಲಾಗ್.
ಹಾ, ಆಯ್ತ್.
ಆಸ್ತಿನಿ ಬೇಡ ಪಾಸ್ತಿನಿ ಬೇಡ, ಬರ್ಲೆ?
ಹಾ.
ನಾ ಎಟ್ಟು ಕಲ್ಸಿನ ಅಟ್ಟೆ ಡೈಲಾಗ್ ಹೇಳು.
ಹಾ.
ಏ ಗಪ್ಪಲೆ.
ಏ ಗಪ್ಪಲೆ.
ಏ ಡೈಲಾಗ್ ಹೋ ಮಂಗ್ಯ.
ನನ್ನ ಗಂಡ ಇಲ್ಲದ್ರ ಊರ ಮಂಗ್ಯ. ಯಾಕ್ರಪ್ಪ, ಗಂಡ ಬೇಕಿಲ್ಲ? ಗಂಡ ಇಲ್ಲ ರೆಡಿ ಇಲ್ಲ ಹೇಳಕ್ಕಾಗತ್ತನ? ಬೇಕೇ ಬೇಕು.
ನನ್ನ ಗಂಡ ಬೇಕು, ಇಲ್ಲ ಅಂದ್ರೆ ಎರಗಡ್ ಸೇರ ಮತ್ತೆ ಗಂಡ ಬೇಕು.
ಏ, ಗಂಡ ಬೇಕಿಲ್ಲ? ತರ್ತೀನಿ, ತಲೆ ಕೆಡ್ಸೋಬೇಡ.
ಹಿಡ್ಕೊಂಡು ಬಾ.
ಅಪ್ಪಿ, ಯಾರೇ ಒಬ್ರು ಹುಡುಗರು ಬರ್ರಿ, ಸುಮ್ಮ ಬಂದು ಮಕ್ಕೋಬೇಕಲ್ಲ ಯಾರು. ನೀ ಬಾಪ ಬಾರಾಜ, ಯಾರೇ ಸಣ್ಣವ್ರು ಬರ್ರಿ ಬರ್ರಿ. ಏ ಬರ್ರಿ, ನಡೀತಾ ಇಲ್ಲಿ ಬರ್ರಿ, ಮಕ್ಕೋ ಬರ್ರಿ ನೀವು. ಹಾ, ಮಕ್ಕೋಬಿಡ ಅಲ್ಲಿ. ಏ, ಮಜಾಕ್ ಮಾಡಕ್ ಹೋಗ್ಬೇಡ, ಗಂಡನ ಬಿಡಿ ತಂದಿನ ಡೈಲಾಗ್ ಪಟ್ ಪಟ್ ಲೇಟ್ ಆಗ್ಯದ ಮೊದಲೇ.
ಏ ಮಾಸ್ತರ್.
ಏನೋ ಅಲ್ಲೇ?
ಏ ಮಾಸ್ತರ್.
ಏನೋ ಮಗನ?
ಈಟಿಟ್ಟು ಚಡ್ಡಿ ಹಾಕೊಳ್ಳೋರು ನನ್ನ ಗಂಡ ಅಲ್ಲ, ಒಂದು ಲೇವಲ್ ಅಲ್ಲಿ ಒಂದ್ ಎರಡು ಗಂಡ ಓಡಾಡಕತ್ತಿದ್ವು.
ಏಯ್, ಕರ್ಕೊಂಡೋಗಿ ಸಂಸಾರ ಮಾಡ್ತೇನೆ, ಸುಮ್ ಡೈಲಾಗ್ ಹೇಳ.
ಅಲ್ಲ, ಈ ಗಂಡ ಚ
ಮಜಾಕ್ ಮಾಡಕ್ ಹೋಗ್ಬೇಡ, ಲೇಟ್ ಆಗ್ಯದ ಮೊದಲೇ, ಪಟ್ನೆ ಹೇಳು.
ಏ ಮಾಸ್ತರ್.
ಏನೋ ಅಲ್ಲೇ?
ಏ, ನೀ ವಿಡಿಯೋ ಮಾಡಕತ್ತಿಲ್ಲ, ಬಾಯ್ ಬಾಯ್ ಬಾಯ್. ಈ ಮಾಸ್ತರ್ ನಾಟಕ ವಿಡಿಯೋ ಮಾಡಿ, ವಿಡಿಯೋ ಮಾಡಿ ಹೇಳ್ತೀನಿ, ವಿಡಿಯೋ ಮಾಡಿ ಹೇಳ್ತೀನಿ. ನೀ ಆ ಕಡೆ ಬಾ, ಆ ಕಡೆ ಬಾ, ಆ ಕಡೆಯಿಂದ ಬಾ, ಇಲ್ಲಿ ಹೇಳ್ತೀನಿ, ಆ ಕಡೆಯಿಂದ ಬಾ.
ಏನ್ರಿ ಆಗ್ಯದು?
ಎಲ್ಲೋ ಏ ಮಾಸ್ತರ್.
ಏನಾಗೈತಿ?
ನನಗೂ ಒಂದು ಲೆವೆಲ್ ಐತಿ. ನಾನು ಹೊಸ ಹೊಸ ಸ್ಟೈಲ್ ಆಗ ಲೇಡೀಸ್ ಗೆಟಪ್ ಹಾಕೊಂಡು ಬಂದೀನಿ.
ಗೊತ್ತದ.
ಹೌದಿಲ್ಲ?
ಉದ್ರಿ ತಂದಿ ಗೊತ್ತಾಗಿ.
ಚಲೋ ಗಂಡನ ಕರ್ಕೊಂಡು ಬಾ ಅಂದ್ರ ಇಲ್ಲಿ ನೋಡ್ರಿ, ನನ್ನ ಗಂಡನ ಚಡ್ಡಿ ತೂತು ಬಿದ್ದೈತಿ ನೋಡ್ರಿ.
ಅಪ್ಪೆ, ಪೂರ್ತಿ ಡಬ್ ಮಕ್ಕೋಬೇಡ, ಅಲ್ಲೇ ಮಾಡ. ನೀ ಕೈ
ಏ ನಾನು
ಬಿಡು, ಜಿಪ್ ಹುಚ್ಚದ ಬಿಡು, ಜಿಪ್ ಹಾಕೋತಾನ ಬಿಡು, ಹಾಕೋತಾನ ಬಿಡು. ಯಪ್ಪಿ, ಇರ್ಲಿ, ನೀ ಮನುಷ್ಯರ ಮರ್ಯಾದೆ ಕಾಪಾಡ್ಬೇಕು. ಅಟ್ಲೀಸ್ಟ್ ಕೈ ರೇಟ್ ಮ್ಯಾನೇಜ್ ಮಾಡಿ, ಸುಮ್ ಕೈ ಇಡು. ಹಾ, ಬ್ರಷ್ ಮಾಡಬಾರ್ದು. ಏ, ಸುಮ್ ಡೈಲಾಗ್ ಹೇಳೋ ಮಗನ.
ಸಿನಿಮಾ ಥಿಯೇಟರ್
ಟಿಕೆಟ್ ಓಡಿ ಹೊಕ್ಕಾನೋ ಅವ ಬಾ, ಮತ್ತೆ ಯಾರು ಸಿಗಲ್ಲ, ನಿನ್ನ ಕೈ ಮುಗಿತೀನಿ, ಸುಮ್ ಡೈಲಾಗ್ ಹೇಳ ಪುಣ್ಯಾತ್ಮ. ತಾಳ್ಕೋ ತಾಳ್ಕೋ, ಬರ್ಲ. ಏ, ಅವ ಹೋದ್ರ ಸಿಗುದಿಲ್ಲ ಈಗ. ಮೊದಲೇ ಟೈಮ್ ಅದು ಪಟ್ನಿ ಹೇಳಿ ಡೈಲಾಗ್.
ಯಮ್ಮಾಸ್ತರ.
ಏನು?
ಯಮ್ಮಾಸ್ತರ.
ಎಲ್ಲ ಮಗನ?
ನೀನು ಕರಿ ಚಡ್ಡಿ ತೆಳಗ್ ಬಿತ್ತು ನೋಡಿ.
ಇದಕ್ಕೆ ಯಮರಾಜರ ಕಿರೀಟ ತರ ಮಾರ, ನೀವು ಊರಾಗೆಲ್ಲ ಚಡ್ಡಿ ನಿದ್ದೆ ಹಾಕೋತಾರ.
ಇಲ್ಲ, ಕರಿ ಚಡ್ಡಿ ಕೆಳಗ್ ಬಿತ್ತು, ಕಳೆದು ನಿಂದ ಬಿತ್ತು ನಂದೆ.
ನನ್ ಡೈಲಾಗ್ ನೀ ಯಾಕೆ ಹೇಳ್ತೇನೆ?
ಹಿಂಡಿಲ್ಲ ಯಾರು?
ನಾನಾಗ ನೀ ಏನಾಗ್ತೀನಿ?
ಏ, ನಿನ್ ನೋಡಿ ಯಾರ್ದ?
ಮರ್ ಯಾರು ನೋಡಕ್ಕೆ?
ಸರಿ, ಆ ಕಡೆ. ಅಲ್ಲಿ ನನ್ನ ಗಂಡ ನನ್ನ ನೋಡಕತ್ತನ, ನಾನ್ ನನ್ನ ಗಂಡ ನೋಡಕತ್ತೀನಿ.
ಏ, ಎಲ್ಲಿದ್ರೆ ಕೈ ಹಾಕ್ತೀವೋ ನೀ? ಮಜಾಕ್ ಮಾಡಕ್ ಹೋಗ್ಬೇಡ, ಲಾಸ್ಟ್ ಚಾನ್ಸ್.
ಗಂಡ ಮುಟ್ಗಿ ಮಾಡಿ ಮುಕ್ಕೊಂಡೈತಿ ನೋಡು, ಗುಂಡ್ ಗುಂಡಗೈತಿ. ಯವ್ವ, ಇತ್ತ ತರ ಬಾರೋ ಬಾಯ್ಲಿ, ಇತ್ತ ಬಾ, ಇತ್ತ ಬಾರೋ. ಯವ್ವ, ನನ್ನ ಗಂಡ ನಾನು ಮುಂದಿರ್ಬೇಕು, ಅಲ್ಲಿ ದೂರ ಆದ್ರೆ
ಬಿಡು ಅವನ, ಇನ್ನೊಂದು ಎಲ್ಲಿ ಹೋಗುದಿಲ್ಲ ಅವ ಹಿಂಗಾದ್ರ.
ಅಲ್ಲ, ನನ್ನ ಗಂಡ ಮಕ್ಕು ಮಕ್ಕು ಮಕ್ಕು.
ಬಿಡು, ಕಾಡ್ ಬೇಡ ಅವನ, ಲಾಸ್ಟ್ ಚಾನ್ಸ್ ನೋಡಿ, ಬರ್ಲೆ.
ಆಯ್ತು ಬಾ.
ಯವ್ವ ಯಮನೆ, ನನ್ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತ್. ಇಲ್ಲ ಅಂದ್ರೆ ಚಪ್ಪಲಿ ಹೊಡಿತೀನಿ ನೋಡು.
ಏ ಯಮಗ, ಹೊಡೆದ್ರ ನಿನ್ನ ಗಂಡನ ನಿನ್ನ ನನ್ನ ಮೂರು ಮಂದಿ ಕೂಡಿ ಹೋಯ್ತಾನ.
ಏ ಮಾಸ್ತರ್, ಯಾವ ಹೆಂಡತಿ ಗಂಡನ ಪ್ರಾಣ ತಗೊಂಡು ಹೋಗ್ಬೇಕಾದ್ರೆ ಸುಮ್ ಕುಂದಿರ್ತಾಳ್ರಿ? ಹಾಕ್ರಿ ರೂಪಾಯಿ.
ಫೀಲಿಂಗ್ ಕರೆಕ್ಟ್ ಐತಿ, ಡೈಲಾಗ್ ತಪ್ಪೈತಿ.
I?
Last chance ನೋಡು, ಮುಗಿತಿದ್ದು ಒಂದೇ ಚಾನ್ಸ್.
ಓಕೆ. ಯವ್ವ ಯಮನೆ, ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತ್. ಇಲ್ಲಾಂದ್ರೆ ಕಮಿಟರ್ ಒಟ್ಟರು ತಗೊಂಬಂದ್ಬಿಡ್ತೀನಿ. ಮಾಸ್ತರ, ಒಂದ್ ನಿಮಿಷ ಚೆಕ್ ಮಾಡ್ತೀನಿ, ಗಪ್ಪ್ರಿ. ಹಾ ಹಾ ಹೋಗೋ, ಇದ್ರ ಮೂತೆ ಮದ್ದು ಹಾಕ್ಲಿ. ನನ್ನ ಗಂಡನ ಪ್ರಾಣ ತಗೊಳಕ್ ಹೋಗಿ ತಾನೇ ಪ್ರಾಣ ಬಿಡ್ತಲ್ರಿ. ಇದ್ರ ಮೂತೆ ಮದ್ದು ಹಾಕ್ಲಿ. ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ, ಶಿವ ಸಾಂಬಜೇನೋ ಪಾರ್ವತಿ ಶಿವ ಹರ ಹರ. ಯಪ್ಪ, ನಾಟಕ ಮುಗೀತು. ಥಿಯೇಟರ್ ಗಪ್ ಮಾಡ್ಕೊಂಡು ಕೈ ತೆಗಿಯೋ. ಏಳು ಏಳು ಕೊಂದ ಏಳು ಕೊಂದ.
ಓಕೆ, ಖುಷಿ ಅನಿಸಿದ್ರೆ ದಯವಿಟ್ಟು ಜೋರಾದ ಚಪ್ಪಾಳೆ ಇರಲಿ. ಒಂದು ಹಳ್ಳಿ ವಾತಾವರಣ.